ಫಿಲ್ಮ್ ಸ್ಟಾರ್ ಅವರು ಒಂದೊಂದು ಸಿನಿಮಾಕ್ಕೆ ಅದೆಷ್ಟೊಂದು 40 ಕೋಟಿ 50 ಕೋಟಿ ಅವರಿಗೆ ಹೀರೋ ಅನ್ನಬಾರ್ದ. ನೀವೆಲ್ಲ ವಕೀಲರು, ಇವೆಲ್ಲ ಭಾಷೆ ಸರಿ ಕಲ್ಕೋಬೇಕು. ಸಿನಿಮಾದಾಗ ಆ್ಯಕ್ಟ್ ಮಾಡಿದವನಿಗೆ ಹೀರೋ ಅನ್ನಬಾರ್ದು, ಅವನಿಗೆ ಎಂಟರ್ಟೈನರ್ ಅನ್ಬೇಕು. ಅವನು ಮನೋರಂಜಕ, ಹೀರೋ ಅಲ್ಲ. ಹೀರೋ ಇಲ್ಲೇ ಇದ್ದಾನೆ, ಕೋರ್ಟ್ನಾಗ ನಿಂದಿರ್ತಾನಲ್ಲ ಇವನು ಹೀರೋ, ಜಡ್ಜ್ ಆಗಿ ಕುಂದಿರ್ತಾನಲ್ಲ ಇವನು ಹೀರೋ, ಸಮಾಜಕ್ಕೆ ದಿಕ್ಕು ತೋರಿಸ್ತಾನಲ್ಲ ಇವನು ಹೀರೋ, ಅವನು ಬಣ್ಣ ಹಚ್ಕೊಂಡು ಲಾಗ ಹೊಡಿತಾನ, ಡಾನ್ಸ್ ಮಾಡ್ತಾನಲ್ಲ ಅವನು ಎಂಟರ್ಟೈನರ್. ಅವ್ನು ದೊಡ್ಡ ಪ್ರಮಾಣ. ಈ ಸಣ್ಣ ಪ್ರಮಾಣದವ್ರು ಇಲ್ಲೇ ವೇಷಗಾರರು ಅಂತ ಬರ್ತಿರ್ತಾರೆ, ಇಲ್ಲಿ ಜಾತ್ರೆ ಗಿತ್ರೆ ತಿರುಗಾಡ್ತಿರ್ತಾರೆ. ಅವ್ನು ದೊಡ್ಡ ಪ್ರಮಾಣದವನು ಅಲ್ಲಿ ಇದ್ರಾಗ ಹೋಗಿರ್ತಾನೆ. ಅವನಿಗೆ 1000 ರೂಪಾಯಿ ಪೆನಾಲ್ಟಿ ಹಾಕಿದರೆ, ಈಗ ನಮಗೆ 1000 ರೂಪಾಯಿ ಟ್ರಾಫಿಕ್ ಪೆನಾಲ್ಟಿ ಹಾಕಿದ್ರೆ ಅಂದ್ರೆ ನಮಗೇನು ಸ್ವಲ್ಪ ತ್ರಾಸ ಆಗ್ತದೆ, 1000 ರೂಪಾಯಿ ಹೋಯ್ತಂತಂದು. ಅವ್ರಿಗೆ 1000 ರೂಪಾಯಿ ಏನು ಅನ್ಸೋದಿಲ್ಲ ಅಲ್ಲ. ವಿಜ್ಞಾನೇಶ್ವರನ ಟೈಮ್ನಲ್ಲಿ ಒಂದು ಸೂತ್ರ ಇತ್ತು, ಏನಂತಂದರೆ ದಂಡ ಹಾಕುವಾಗ ability to pay should be taken into consideration ಅಂತ. ಅವನು ಎಂಟರ್ಟೈನರ್ ಏನಾದರೂ ಅಪರಾಧ ಮಾಡ್ಯಾನಲ್ಲ, ಅವನು ಒಂದು 35-40 ಕೋಟಿ ದಂಡ ಹಾಕಿಬಿಡ್ಬೇಕು ಟ್ರಾಫಿಕ್ ಜಂಪ್ ಮಾಡ್ಯಾನಂತಂದರೆ. ನೆಕ್ಸ್ಟ್ ಅವನು ಎಕ್ಸಲರೇಟರ್ ಮೇಲೆ ಕಾಲಿಡಲಿ, ಸಿಗ್ನಲ್ ಬಂದ್ಗಳಿ ಹಿಡಿದು ಕಾರ್ ದಬ್ಕೊಂಡು ಹೋಗಿಬಿಡ್ತಾನೆ, ಸಾಹಸ ಬೇಡ ನಡೆಯೋರು. ಅವ್ರಿಗೂ 200 ರೂಪಾಯಿ ಪೆನಾಲ್ಟಿ, ತರಕಾರಿ ಮಾರೋವನಿಗೂ 200 ರೂಪಾಯಿ ಪೆನಾಲ್ಟಿ ಅಂತಂದರೆ ಏನು ವ್ಯತ್ಯಾಸ ಆಗೋದಿಲ್ಲ. ಸಮಾನತೆ, ಸಮಾನತೆ, ಸಮಾನ ಸಮಾಜ ಇದ್ದವರಲ್ಲಿ ಸಮಾನತೆ, ಇವರಿಬ್ಬರು ಸಮ ಇಲ್ಲ ಅಲ್ಲ, ಹಿಂಗಾಗಿ ಸಮಾನತೆ ಇಲ್ಲ. ಆ ಕಾಲದಲ್ಲಿ ಆ ಸೂತ್ರ ಇತ್ತು. ಬಟ್ ನಾವು ಬರ್ತಾ ಬರ್ತಾ ಅದನ್ನು ಚೇಂಜ್ ಮಾಡಿದ್ವಿ. ಈ ಕ್ರಿಮಿನಲ್ ಜಸ್ಟಿಸ್ ಹೆಂಗೆ ಮಾಡಿದ್ವಿ ಅಂತಂದರೆ, ಬೆಂಜಾಮಿನ್ ಫ್ರ್ಯಾಂಕ್ಲಿನ್ ಅನ್ನೋರು ಒಂದು ಮಾತು ಭಾಳ ಚಂದ ಹೇಳ್ತಾರೆ, ರಿಸ್ಕ್ ತಗೋಬೇಕಾಗ್ತದೆ ಕೆಲವೊಂದು ಸಲ.